ಇವತ್ತು ಕರಿ ಕುಂಬಳಕಾಯಿ ಪಲ್ಯನ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ನಮಸ್ಕಾರ ರೀ, ಆರಾಮದಿರಿ? ನಿಮಗೆ ರೀ ಆರಾಮದಿರಿ? ನಾವು ಆರಾಮದೇವ್ರಿ. ಬರ್ರಿ, ಇವತ್ತು ಕರಿ ಕುಂಬಳಕಾಯಿ ಪಲ್ಯನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡ್ರಿ. ಈ ಕರಿ ಕುಂಬಳಕಾಯಿ ಪಲ್ಯನ ನಾವು ಬಿಸಿ ಬಿಸಿ ರೊಟ್ಟಿ ಜೊತೆ, ಇಲ್ಲ ಬಿಸಿ ಬಿಸಿ ಚಪಾತಿ ಜೊತೆ, ಇಲ್ಲ ಅನ್ನ ಜೊತೆಗೂ ತಿನ್ಬೋದು ನೋಡ್ರಿ. ಮಸ್ತ್ ಇರ್ತೈತಿ. ಒಂದು ಸತಿ ಈ ಥರ ಪಲ್ಯನ ಮಾಡಿ ನೋಡ್ರಿ, ಮನ್ಯಾಗ ಎಲ್ರಿಗೂ ಭಾಳ ಇಷ್ಟ ಆಗ್ತೈತ್ರಿ. ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ಕೊನೆ ತನಕ ನೋಡ್ರಿ. ನೋಡ್ರಿ, ಮೊದಲಿಗೆ ನಾನಿಲ್ಲಿ ಒಂದು ಕರಿ ಕುಂಬಳಕಾಯಿನ ತಗೊಂಡೀನಿ, ಅದನ್ನು ಕಟ್ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ಈ ಥರ ಕಟ್ ಮಾಡಿಕೊಂಡು ಇದ್ರಾಗ ಅರ್ಧ ಭಾಗದಷ್ಟು ಅಷ್ಟೇ ಇವತ್ತು ನಾ ಪಲ್ಯ ಮಾಡಾಕತ್ತೀನಿ ರೀ, ಇನ್ನು ಅರ್ಧ ಭಾಗ ಎತ್ತಿರ್ತೀನಿ ನೋಡ್ರಿ. ಇದನ್ನು ಈ ಥರ ಕಟ್ ಮಾಡಿಕೊಂಡು ಇದ್ರ ಒಳಗೆ ಬೀಜ ಇರ್ತಾವೆ ನೋಡ್ರಿ, ಆ ಬೀಜನ ತೆಗಿಬೇಕಾಗ್ತೈತ್ರಿ. ನೋಡ್ರಿ, ಈ ಥರ ಇದ್ರೊಳಗಿಂದು ಬೀಜ ಎಲ್ಲ ತೆಗ್ದಿದ್ದೀನಿ. ಭಾಳ ಕೆದ್ರಿ ಕೆದ್ರಿ ತೆಗಿಯಕ್ಕೆ ಹೋಗಬೇಡ್ರಿ. ನೋಡ್ರಿ, ಈ ಥರ ಬೀಜನ ತೆಗಿಬೇಕ್ರಿ. ಈಗ ಈ ಕುಂಬಳಕಾಯಿನ ಕಟ್ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ಇದ್ರ ಮ್ಯಾಗ ಹಸಿರು ಭಾಗ ಇರ್ತೈತೆ ನೋಡ್ರಿ, ಅದನ್ನೇನು ತೆಗಿಯಕ್ಕೆ ಹೋಗಬೇಡ್ರಿ, ಹಾಗೇನೆ ಈ ಥರ ಕಟ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕ್ರಿ. ಈಗ ತಗೊಂಡಿರೋ ಅರ್ಧ ಕುಂಬಳಕಾಯಿನೆಲ್ಲಾನು ಕಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ನೋಡ್ರಿ, ಹಿಂಗೆ ಎಲ್ಲ ಕುಂಬಳಕಾಯಿನ ಕಟ್ ಮಾಡ್ಕೊಂಡಿನಿ. ಈಗ ಇವುಗಳನ್ನು ಹುರಿಬೇಕಾತೈತ್ರಿ. ಹುರಿಲಾಕ ಇಲ್ಲೊಂದು ಪ್ಯಾನ್ನ ಕಾಯಕಿಟ್ಟೀನಿ ರೀ. ಪ್ಯಾನ್ ಚಲೋ ತಂಗೆ ಕಾದ್ಮ್ಯಾಗ ಇದಕ್ಕೆ ಕಟ್ ಮಾಡಿರೋ ಎಲ್ಲ ಹೋಳುಗಳನ್ನು ಹಾಕೋತೀನಿ ನೋಡ್ರಿ. ಈಗ ಇದಕ್ಕೊಂದು 2 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆನ ಹಾಕೋತೀನಿ ರೀ. ನೋಡ್ರಿ, ಎಣ್ಣೆ ಹಾಕಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು 5 ನಿಮಿಷ ಹುರಿಬೇಕ್ರಿ. ನೋಡ್ರಿ, ಹೈ ಫ್ಲೇಮ್ ಇಟ್ಟು ಅವಸರ ಮಾಡೋಕ್ಕೆ ಹೋಗಬೇಡ್ರಿ. ಈ ಥರ ಲೋ ಫ್ಲೇಮಲ್ಲಿ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು 5 ನಿಮಿಷ ಹುರಿರಿ. ಆವಾಗ ಈ ಪಲ್ಯ ಮಸ್ತ್ ಆಗ್ತೈತ್ರಿ. ನೋಡ್ರಿ, ಎಲ್ಲ ಚಲೋ ತಂಗೆ ಹುರಿದಾವು ನೋಡ್ರಿ. ಈ ಥರ ಮೆತ್ತಗಾಗ್ಬೇಕ್ರಿ ಹೋಳುಗಳು, ಅಷ್ಟೊತ್ತನ ನಾವು ಹುರಿಬೇಕಾತೈತಿ ನೋಡ್ರಿ. ಈಗ ಇದನ್ನು ತೆಗೆದು ಸೈಡ್ಗೆ ಇಟ್ಕೋತೀನಿ ರೀ. ಮತ್ತು ಒಗ್ಗರಣೆ ಹಾಕೋಬೇಕಾಗ್ತೈತ್ರಿ. ಈಗ ಒಗ್ಗರಣೆ ಹಾಕ್ಲಕ್ಕ ಮತ್ತೊಂದು ಕಡಾಯಿನ ಇಟ್ಟೀನಿ ರೀ. ಕಡಾಯಿನೂ ಚಲೋ ತಂಗೆ ಕಾದ್ಮೇಲೆ ಒಂದು 4 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆನ ಹಾಕೋತೀನಿ ನೋಡ್ರಿ. ನೋಡ್ರಿ, ಎಣ್ಣೆನೂ ಚಲೋ ತಂಗೆ ಕಾಯಬೇಕು. ಎಣ್ಣೆ ಕಾದ್ಮ್ಯಾಗ 1 ಟೀ ಸ್ಪೂನ್ ಆಗೋಷ್ಟು ಸಾಸಿವೆ ಮತ್ತು 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕೋತೀನಿ ರೀ. ಜೀರಿಗೆ ಸಾಸಿವೆ ಚಲೋ ತಂಗೆ ಸಿಡಿದ ಮ್ಯಾಗ ಸ್ವಲ್ಪ ಕರಿಬೇವನ್ನ ಹಾಕೋತೀನಿ ನೋಡ್ರಿ. ಕರಿಬೇವನು ಚಲೋ ತಂಗೆ ಸಿಡಿಬೇಕ್ರಿ. ಈಗ ಇದಕ್ಕೆ ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಈ ಈರುಳ್ಳಿನೂ ಟ್ರಾನ್ಸ್ಪರೆಂಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕ್ರಿ.
ನೋಡಿರಿ, ಈ ಥರ ಕಲರ್ ಚೇಂಜ್ ಆಗಬೇಕು, ಅಷ್ಟೊತ್ತನ ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ಈಗ ಇದಕ್ಕೆ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಈ ಟೊಮೆಟೊನು ಮೆತ್ತಗಾಗೋ ತನಕ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈಗ ಟೊಮೆಟೊ ಎಲ್ಲ ಚಲೋ ತಂಗೆ ಮೆತ್ತಗಾಗ್ಯಾವು. ಈಗ ಇದಕ್ಕೆ ಹುರಿದಿಟ್ಕೊಂಡಿರುವಂಥ ಕುಂಬಳಕಾಯಿ ಹೋಳುಗಳನ್ನು ಹಾಕೋತೇನೆ ನೋಡಿರಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೇನ್ರಿ? ಹಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನು ಪ್ರೆಸ್ ಮಾಡಿಬಿಡ್ರಿ. ಆವಾಗ ನಾ ಏನು ವೀಡಿಯೋ ಹಾಕ್ತೀನಿ ನೋಡಿರಿ, ಆ ಎಲ್ಲ ವೀಡಿಯೋನು ನೋಟಿಫಿಕೇಷನ್ ಆಗಿ ಫೋನಲ್ಲಿ ಮೇಲ್ಗಡೆನೆ ಬಂದುಬಿಡ್ತಾವೆ. ಆವಾಗ ನೀವು ನಮ್ಮ ವೀಡಿಯೋನ ನೋಡ್ಬೋದು ನೋಡಿರಿ. ನೋಡಿರಿ, ಈಗ ಎಲ್ಲ ಕುಂಬಳಕಾಯಿ ಹೋಳುಗಳನ್ನು ಹಾಕಿ 1 ನಿಮಿಷದವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಮತ್ತೆ ಫ್ರೈ ಮಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ಶೇಂಗಾದ ಪುಡಿ ಬೇಕಾಗ್ತೈತ್ರಿ. ಅದಕ್ಕೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಹುರಿದಿರೋ ಶೇಂಗಾದ ಕಾಳನ್ನ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಈ ಥರ ಪುಡಿ ಮಾಡ್ಕೋಬೇಕು. ಭಾಳ ಸಣ್ಣದಂಗೆ ಪುಡಿ ಮಾಡಬೇಕಾಗಿಲ್ರಿ, ಈ ಥರ ಆಗಿರ್ಬೇಕು ನೋಡಿರಿ. ಈಗ ಇದನ್ನು ಹಾಕ್ಕೊಳ್ತೀನಿ ನೋಡಿರಿ. ನೋಡಿರಿ, ಈ ಶೇಂಗಾದ ಪುಡಿನೆಲ್ಲ ಹಾಕಿದ ಮ್ಯಾಗ ರುಚಿಗೆ ತಕ್ಕಷ್ಟು ಮಸಾಲೆ ಖಾರನ ಹಾಕ್ಕೊಳ್ತಾ ಇದ್ದೀನಿ ರೀ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ ನೋಡಿರಿ. ಸ್ವಲ್ಪ ಕೊತ್ತಂಬರಿನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ ನೋಡಿರಿ. ನೋಡಿರಿ, ಈ ಥರ ಎಲ್ಲ ಹಾಕಿದ ಮ್ಯಾಗ ಇದನ್ನು ಒಂದು ಸತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ನೋಡಿರಿ, ಈ ಥರ ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಇದ್ರ ಮ್ಯಾಗ ಒಂದು ಮುಚ್ಚಳನ ಮುಚ್ಚಿ ಇದನ್ನು 1-2 ನಿಮಿಷ ಕುದಿಯೋದಕ್ಕೆ ಬಿಡ್ಬೇಕು ನೋಡಿರಿ. ನೀರದೇನು ಹಾಕಬೇಡ್ರಿ. ಮತ್ತು ನೋಡಿರಿ, ಈ ಥರ ಚಲೋ ತಂಗೆ ಕುದ್ದ ಮ್ಯಾಗ 1-2 ನಿಮಿಷ ಬಿಟ್ಟು ತೆಗೆದು ಇದನ್ನು ಒಂದು ಸತಿ ಮತ್ತೆ ಮಿಕ್ಸ್ ಮಾಡ್ಕೋರಿ. ಈಗ ಬಿಸಿ ಬಿಸಿಯಾಗಿ ಕರಿ kumbalakayi palya ರೆಡಿ ಆಯ್ತು ನೋಡಿರಿ. ಇದನ್ನು ಒಂದು ಬಟ್ಟಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ. ತುಂಬ ಟೇಸ್ಟಿಯಾಗಿ ತುಂಬ ಸಿಂಪಲ್ಲಾಗಿ ಕರಿ ಕುಂಬಳಕಾಯಿ ಪಲ್ಯನ ಹೆಂಗೆ ಮಾಡೋದು ಅಂತ ನೋಡಿದ್ರಲ್ರಿ. ಈಗ ಈ ಪಲ್ಯನ ಬಿಸಿ ಬಿಸಿ ರೊಟ್ಟಿ ಜೊತೆ ತಿಂದರೆ ಇನ್ನೂ ಮಜಾ ಅಲ್ರಿ. ಅದಕ್ಕೆ ಇಲ್ಲಿ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ. ಜೋಳದ ರೊಟ್ಟಿನ ಹೆಂಗೆ ಮಾಡೋದು ಅಂತ ಆಲ್ರೆಡಿ ವಿಡಿಯೋ ಹಾಕೀನಿ ರೀ. ನೋಡಿರಲಿಲ್ಲ ಅಂತಂದರೆ ಬಯೋಲ್ಲಿ ಅದ್ರ ಲಿಂಕ್ನು ಹಾಕಿರ್ತೀನಿ ರೀ, ಒಂದು ಸತಿ ಹೋಗಿ ನೋಡಿರಿ. ನೋಡಿರಿ, ಈಗ ಬಿಸಿ ಬಿಸಿಯಾಗಿರೋ ಜೋಳದ ರೊಟ್ಟಿನೂ ರೆಡಿ ಆಯ್ತು ರೀ. ನೋಡಿರಿ, ಎಷ್ಟು ಮಸ್ತ್ ಪೂರಿ ಥರ ಉಬ್ಬೈತ್ರಿ ರೊಟ್ಟಿ. ಈಗ ರೊಟ್ಟಿನೂ ರೆಡಿ ಆಯ್ತು ರೀ. ಬಿಸಿ ಜೋಳದ ರೊಟ್ಟಿ ಒಂದು ತಾಟ್ನಾಗ ಹಾಕ್ಕೊಂಡು ಆ ರೊಟ್ಟಿ ಮ್ಯಾಗ ಸ್ವಲ್ಪ kumbalakayi palya ಹಾಕ್ಕೊಂಡು ತಿಂದ್ರೆ ಎಷ್ಟು ಮಸ್ತ್ ಇರ್ತೈತ್ರಿ. ಮತ್ತ್ಯಾಕ್ರಿ ತಡ, ಬರ್ರಿ ಊಟ ಮಾಡೋಣ. ಈ ವಿಡಿಯೋ ಇಷ್ಟ ಆಯ್ತೇನ್ರಿ? ಹಂಗಿದ್ರೆ ಈಗಲೇ ಲೈಕ್ ಮಾಡಿಬಿಡ್ರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.